ರೀ ರೀ ರೀ, ನೀರ್ ತಗೋರಿ.
ಏ ನಿನ್ ನೀರು ಬೇಡ ಏನು ಬೇಡ, ಗಪ್ ಹೋಗ್ತೀಯ ಇಲ್ಲ ಆತ?
ಮನ್ನಿಂದ ಊಟಾನು ಮಾಡಾತಿಲ್ಲ, ನೀರು ಕುಡಿಯತಿಲ್ಲ, ಹಂಗ್ಯಾಕ್ ಮಾಡಾತಿರಿ ನೀವು?
ಯಾರ
ನೀವ್ರಿ ಎದ್ ಒಂದ್ ಸ್ವಲ್ಪ ನೀರಾದ್ರೂ ಕುಡೀರಿ.
ಒಟ್ಟ ನನ್ ನೀರ್ ಬೇಡ ಏನು ಬೇಡ, ಸುಮ್ಮ ಎದ್ದು ಹೋಗ್ಬಿಡತ್ತ.
ಒಂದ್ ಒಂದ್ ಸರ್ತಿ ಮಾಡಿ ತಪ್ಪಿಗೆ ಇಷ್ಟ ಹಾಕಿದ್ ಮಾಡಾತಿರಿ ನನಗ.
ಒಂದ್ ಹೇಳ್ರಿ, ಅರ್ಥ ಆಗತ್ತೆ ನನಗ. ಹಾ ಅಲ್ಲ, ನೀ ಒಂದ್ ಮಾಡಿದ್ ಎರಡು ಮಾಡಿದ್ದ? ಆ ಹಾ ನನಗ್ ಒಂದೊಂದ ರಾಡಿ ಮಾಡಿದ ನಿನ್ ನಿನ್ ನಮ್ ಬೆಂದಿನ ಕರೆ ನಿನ್ ಅವ್ನ್ ನಿನ್ ಹ್ಮ್ ಅದ್ ಏನಂತಾರಲ್ಲ, ಕುದುರೆ ನೆಲಿ ಹೆಣ್ಣಿನ ನೆಲಿ ಹತ್ತುದಿಲ್ಲ ಅಂತ ಹೇಳ ಆತ ಜಾತಿಗೆ ಸೇರಿದಕ್ಕೆ ನೀನ.
ಪಾತ್ರಿ ಹಂಗ್ ಮಾಡಾಕ್ ಹೋಗ್ಬೇಡ್ರಿ ಪ್ಲೀಸ್ ರೀ.
ನೀವು ಅಷ್ಟೇ ಇಂದ ಕಾಲ್ ಬಿದ್ದು ಕೈ ಮುಗಿತಂದ್ರ ನಿನ್ನ ಕ್ಷಮಿಸುದಿಲ್ಲ ನಾ ಒಟ್ಟ.
ನಾ ಏನಂತ ತಪ್ಪ ಮಾಡೇನ್ರಿ?
ನಾನ್ ಏನ್ ಮಾಡಿದ್ಯಾ?
ನೀವು ವಾರಾನ್ಗಟ್ಲೆ ಹೋಗ್ತೀರಿ ದುಡ್ಯಾಕಂತಂದ್, ಮತ್ ನನ್ ಮನ್ಯಾಗ ನೋಡ್ಕೊಳೋರ್ ಯಾರೀ?
ಅಲ್ಲ, ನಿನ್ ನೋಡ್ಕಾರಂತೆ ಎಲ್ಲಾರು ನಮ್ಮಂತ ಡಾವೇರುಗಳ ಮನ್ಯಾಗ ಬಿಟ್ಟು ಹೆಂಡತಾರ ಮನ್ಯಾಗ ಬಿಟ್ಟು ಹೋಗಿರ್ತಾರ. ಆ ಎಲ್ಲಾರು ಇರ್ತಾರ ರಾಡಿ ಮಾಡ್ಕೋತ ಹಾರ ನಮ್ ಜೀವನ ಏನಾಗ್ಬಾರ್ದ. ಆ ನಾವ್ ಮನಸ್ ಮಾಡ್ರ ಊರಿಗ್ ಒಂದೊಂದ ಕ್ರಾಸಿಗೆ ಒಂದೊಂದ ಇಡುತ್ತು. ಆ ನಮ್ ಹೆಂಡ್ರಿಗೆ ಮೋಸ ಮಾಡ್ಬಾರ್ದ ಅಂತೇಳಿ ನಾವ್ ನಿಜವಾಗೂ ನಿಮ್ ಜೋಡಿ ನಡ್ಯಾಕ್ ಬರ್ತು. ಆ ನಮ್ ಸಂಸಾರ ಚಂದಂಗಿರ್ಲಿ, ಆ ನಮ್ ಹೆಂಡ್ರ ನಮ್ಮನ್ ಬಿಟ್ಟದಾರು, ಆ ಏನೋ ನಮ್ ಬಾಳೆ ಒಂದ್ ಚಂದಂಗ್ ನಡಿಲ್ಲ ಅಂತೇಳಿ ನಾವ್ ರಾತ್ರಿ ಹಗಲು ದುಡ್ಯಾಕ್ ಹೋಗಿರ್ತು. ಇಲ್ಲಿ ನಿನಗ್ ಒಬ್ಬಕಿನ ಬಿಟ್ಟು ಹೋಗಿದಕ್ಕ ನಿನಗ್ ಬ್ಯಾಸರ ಆಗತೈತಿ. ನಮಗೂ ಬ್ಯಾಸರ ಆಗಲ್ಲ ಅಂದಿ ಗಂಡಸೂರ್ಗಿ ಹೇಳ್ಕೊಕ್ ಆಗುದಿಲ್ಲ, ಅವ್ರ ನಾವ್ ಮನಸ್ಸಿನಾಗ ಇಟ್ಕೊಂಡ್ ಕೊರಗ್ತು. ಗಂಡಸೂರ್ಗಿ ನೂರೆಂಟ ಕನಸು ಇದ್ದಿರ್ತಾವ, ಆ ಆಸೆಗಳು ಇದ್ದಿರ್ತಾವ. ಇವನ್ ಬಟ್ ಬದುಕಾಕ ನಮಗೂ ಆಗುದಿಲ್ಲ. ಆದ್ರ ಮನೆ ಮನೆ ಬಾಳ ನಡಿಬೇಕಲ್ಲ. ಆ ಒಂದ ರೂಪಾಯಿ ಕಮ್ಮಾರ ಯಾರು ಕೊಡುದಿಲ್ಲ. ನಮ್ ಮನ್ಯಾಗ ಬೆಲ್ಲ ಇದ್ರ ಇರ್ಬಿ ಮುಕುರ್ತಾವ, ಹಂಗ ದುಡ್ಡು ಇದ್ದಾಗ ಜನ ಮುಕುರ್ತೈತೆ. ನಮ್ಮನ್ ಯಾರ ಮೂಸರೇ ನೋಡುದಿಲ್ಲ, ನಾಕ್ ಮಂದಿ ಬೆನ್ನು ಹತ್ತುದಿಲ್ಲ. ನಮ್ ಬಾಳ್ಯದಾಗ ನಾವ್ ಹುಷಾರಿರ್ಬೇಕ.
ಅಲ್ರಿ, ನಾ ತಪ್ಪ ಮಾಡೋ ಹಂಗ ಹುಡ್ಗಿ ಹಂಗಾರ ಕಾಣಾಕತ್ತೇನೇನ್ರಿ ನಿಮಗ? ಅವ ಏನ್ ಮೋಡಿ ಮಾಡ್ಯಾನೋ ಏನ್ ಮಾಡ್ಯಾನೋ ಒಂದು ಏನು ಗೊತ್ತಾಗ್ಲಿಲ್ಲ. ಅವ್ನಿಗೆ ಹೆಂಗ್ ಬಿದ್ದೇನ ಅನ್ನೋದು ಗೊತ್ತಾಗ್ಲಿಲ್ರಿ ನನಗ.
ಅಲ್ಲ, ನೀ ಹತ್ತಕ್ಕಿ ಅಲ್ಲಂತ ನನಗ್ ಹೇಳ್ತಿ, ನಿನಗ್ ಗುರ್ತಾಗ್ದಿಲ್ಲ. ನಾ ಅವನ ಜೋಡಿ ಇಲ್ಲಿ ಕೂಡಿ ಕೂತಿದ್ಲ್ಯಾ, ಅವಾಗ ಗುರ್ತಾಗ್ದಿಲ್ಲನ? ಹೊಟ್ಟಿಗೇನ್ ಸಗನ ತಿತ್ತಿದ್ದೇನ?
ಅಲ್ಲ, ನಿನಗ್ ಏನ್ ಕಡಿಮೆ ಮಾಡಿನ್ಯಾ? ಆ ಏನು ಉಣ್ಣಾಕ ಅರ್ಧ ಕಡಿಮೆ ಮಾಡಿನೋ, ತಿನ್ನಾಕ ಕಡಿಮೆ ಇತ್ತು ನಿನಗ, ಓಡಾಕ್ ಕಡಿಮೆ ಇತ್ತು? ಆ ನಿನಗ್ ಏನ್ ಬೇಕಾದ್ ಮಾಡಿಸ್ಕೊತೀನಿ ಇಲ್ಲೋನ? ಆ ಒಂದ್ ಮನಿ ಬಿಟ್ಟ ನಾನು ಮನಿಗ್ ಬಂದಾಳ ಅಂದ್ ಬೆಳಕ ಆ ನಿನ್ನ ಎಲ್ಲಾರ್ಕಿಂತ ಜಾಸ್ತಿ ನೀನ್ ಪ್ರೀತಿ ಮಾಡಿನ್ ನಾನ. ಆ ನಿಮ್ ಮನ್ಯಾಗ ಅಟ್ ಚಂದ ಇಲ್ಲ ನೋಡ್ಕೊಂಡಿರ್ಲ, ನನಗ್ ಗೊತ್ತಿಲ್ಲ. ಅವ್ರಕಿಂದ್ರ ನಿನಗೇನ್ ಕಡಿಮೆ ಆಗಬಾರ್ದು ಅಂತೇಳಿ ನಾ ಅಟ್ ಚಂದ ನೋಡ್ಕೋದ್ ನಿನ್ನ. ಆ ನನಗೊಂದ್ ಅಂಗಿ ಹರ್ದು ಹರ್ದ್ರು ನಾ ತಂದಿಲ್ಲ. ಆ ನಿನಗ್ ಸೀರೆ ಅಂದ್ರೆ ಸೀರೆ, ಸಾಡಿ ಅಂದ್ರೆ ಸಾಡಿ, ನಿನಗ್ ಏನ್ ಬೇಡ್ತೆ ಅದ್ನ ತಂದು ಕೊಟ್ಟನ್ನ. ಒಂದ್ ಈಟಾರ್ ನಿನಗ ಅರುವ
ಈಗ ಆಗುದೆಲ್ಲ ಆಗೇತ್ರಿ, ಎದ್ದು ಊಟ ಮಾಡ್ಬರ್ರಿ. ಏನ ಹಂಗೆಲ್ಲಾ ಮಾಡಾಕ್
ನೀ ಒಟ್ಟ ನಾನು ಮುಟ್ಟಾಕ್ ಸರಿ ಹೋಗ್ಬೇಡ್ನಿ.
ನಾ ಏನ್ ಮಾಡೇನ್ರಿ ಅಂತದ್? ಈಗೆಲ್ಲಾ ಆಗೋದಾಗೇತ್ ಅಂತ ಹೇಳಾತೇನಿಲ್ರಿ ನಾನ.
ಒಟ್ಟ ನಾದ್ದೆಲ್ಲ ನನಗ್ ಹೇಳಾಕ್ ಬರ್ಬೇಡ.
ಎಂಟ್ ಗಂಟೆ ಆತ್ರಿ ಟೈಮ್, ಊಟ ಮಾಡಿದ್ದಲ್ರಿ.
ಇಲ್ಲ, ನಾ ಏನ್ ಉಪವಾಸ ಮಕ್ಕ, ನನಗ್ ನಿನ್ ಊಟ ಬೇಡ, ನಿನ್ ನೀರು ಬೇಡ, ನೀ ಮಾಡಿದ್ ಏನು ಬೇಡ ಒಟ್ಟ ನನಗ.
ಎಷ್ಟ್ ದಿನ ಅಂತ ಹಂಗ ಇರ್ತೀರಿ ನೀವು?
ನಾ ಹಿಂಗ ಸಾಯಲ್ಯಾಕ?
ಊಟಕ್ ಹಾಕೊಂಡ್ ಬರ್ತೇನ್ರಿ, ಊಟ ಮಾಡ್ರಿ.
ನೀ ಊಟಕ್ಕೆ ಹಾಕು ಬಂದ್ರ ನಾ ಊಟನ ಮಾಡಲ್ಲ. ನನ್ ತಲೆ ಕೆಡಿಸಬೇಡ, ಸುಮ್ಮನೆ ನನ್ನ ಕೈಯಾಗ ಬಡಿಸೊಂದ್ ಹಣ ಆಗ್ಬಾರ್ದ. ಮತ್ತ ಊಟ ಬೇಡ, ಏನು ಬೇಡ, ನೀ ಹೋಗು. ನೀ
ಎದಕ್ ಹಂಗ ಕಾಡಾತಿರಿ? ಒಂದ್ ಸ್ವಲ್ಪ ಊಟ ಮಾಡಿ ಮಲ್ಕೋರಿ.
ಹೊಟ್ಟೆ ಬೇಡ, ಊಟ ಬೇಡ ನನಗ.
ಎಂತ ತಪ್ಪ ಮಾಡಿದೆ ನಾನು? ಎಂತ ಬಂಗಾರ ಅಂತ ಗಂಡನ ಇಟ್ಕೊಂಡು ಇನ್ನೊಬ್ಬನ್ ಜೊತಿತ್ತು ಮಾಡ್ಬಾರ್ದ್ ಮಾಡಿ ಅವನ್ ಕಡೆ ಹೋದ್ರೆ ಏನಂತಾರ ಅವ್ರು ನನಗ? ನನಗ್ ಬಂದ್ ಕಷ್ಟ ಯಾ ಹೆಣ್ಮಕ್ಳಿಗೂನು ಬರ್ಬಾರ್ದು. ಯಾ ಯಾರು ಈ ಹುಡುಗಿಯರ ಇಂತ ಹಾದಿನ ಹಿಡಿಬಾರ್ದ. ಚಲೋ ಸಂಸಾರ ಇರ್ತೈತಿ, ಯಾವನಾರ ನೋಡ್ತಾವ ಹೋಗ್ತಾವ. ಈಗ ನನ್ ಬಾಳೆ ಆಗೇತಿ ನೋಡು. ಈಗ ನೋಡ್, ಮನಿಗ್ ಹೋದ್ರುನು ಮನ್ಯಾನವ್ರ ಕಡೆನೂ ಹೋಗಂಗಿಲ್ಲ. ಗಂಡ ಅದಾನಂತಂದ್ರು ಅವನು ಇದ್ದು ಇರ್ಲಾರ್ದಂಗ ಈ ದುಡ್ಡು ನೋಡಿ ಹೋಗ್ತಾರಲ್ಲ, ಎದ್ದಕ್ಕೂ ಉಪಯೋಗ ಇಲ್ಲವ ದೇವ. ಜೀವನಾನ ಹಾಳ್ ಮಾಡ್ತೈತಿ ಇದು ದುಡ್ಡು. ಎಷ್ಟ್ ಜೀವನಕ್ ಇದನ್ನ ದುಡ್ಡದ ಅಷ್ಟು ಜೀವನಾನು ಹಾಳ್ ಮಾಡ್ತೈತಿ. ಒಬ್ರ ಮನಸ್ಸು ಅನ್ನೋದು ಎಲ್ಲಾ ಹಾಳಾಗ್ ಹೋಗ್ತೈತಿ ದೇವ್ರೆ. ನನ್ ಗಂಡ ಏನ್ ಹೇಳಿ ನಾನೀಗ?
ಒಟ್ಟ ನನ್ನ ಮನ್ಯಾಗ ಇರಾಕ್ ಹೋಗ್ಬೇಡ. ಒಟ್ಟ ನೀ ಎಲ್ಲಿ ಕೇದಲ್ಲಿ ಹೊಕ್ಕಿ ಹೋಗ, ಏನ್ ಅವನ ಮನಿಗ್ ಹೊಕ್ಕಿ ಅಂತ ಅವ್ರ ಮನಿಗ್ ಹೊಕ್ಕಿ, ಎಲ್ಲಿ ಹೊಕ್ಕಿ ಹೋಗ್ನಿ, ನನಗಂತೂ ಗೊತ್ತಿಲ್ಲ. ನನ್ನ ಪಾಲಿಗೆ ನಾ ಬಿಟ್ಟು ಬಿಡು, ನನ್ನ ಪಾಲಿಗೆ ನೀ ಸತ್ಯ ಅಂತ ಬಿಟ್ಟು ಬಿಟ್ಟನ. ಏನ್ ಮಾಡ್ತಿ ದುನಿ ಮಾಡ್ಕೊಂಡ್ ಹೋಗ್ನಿ.
ರೀ ರೀ ನಿಂದ್ರಿ ರೀ, ತಪ್ಪಾತ್ ಬರ್ರಿ.
ಎಲ್ಲಿ ಹೋಗ್ಬೇಕು ನಾನೀಗ? ಮನ್ಯಾಗ ಇರ್ಬೇಡ ಅಂತಂದ್ ಹೇಳಿದ್ರ ಇವನ್ ನಂಬಿ ಇವನ್ ಕಡೆನೂ ಬಂದೆ, ಇವನು ಸೇರಿಸ್ಕೊಳಂಗಿಲ್ಲ. ಇಂಥ ದಂಧೆ ಮಾಡಿದ್ರೆ ಯಾರು ಸೇರಿಸ್ಕೋತಾರ ಬಿಡಿ, ಯಾರು ಸೇರಿಸ್ಕೊಳಂಗಿಲ್ಲ. ಅಪ್ಪ ಅವನ್ ಮನಿಗಾದ್ರೂ ಹೋಗ್ತೇನಿ, ಅವ್ರಾದ್ರೂ ನೋಡ್ಕೋತಾರ. ಇವ್ನ್ ನಂಬಿ ಬಂದೇನಂತಂದ್ರ ಅವ್ರು ಸೇರ್ಸ್ಕೊಂಡ ಸೇರ್ಸ್ಕೋತಾರ, ನಂಗೆ ಗೊತ್ತೈತೆ. ಅಲ್ಲೇ ಹೋಗ್ತೆ ಅಲ್ಲೇ ಹೋಗ್ತೇನೆ ನಾನೀಗ. ಹ್ಮ್ ಅಪ್ಪ ಅವ್ವ ಸೇರ್ಸ್ಕೋತಾರಂತ ಹೋಗಾತೇನಿ.
ಅವನವನ ನನ್ನ ಜೀವನದಾಗ ಆ ಪ್ರೀತಿ ಮಾಡಿ ಅವನವನ ಹುಡುಗಿಯನ್ನ ನಂಬಾರ್ದು, ನಂಬಬೇಕು. ಆ ನನ್ನ ಜೀವನದಾಗ ಇಂಥವೆಲ್ಲ ಆಟಕ್ಕವ. ಆ ದೇವ್ರಿಗೆ ಎಷ್ಟೋ ಕೈ ಮುಗಿದ್ರು ಕನಿಕಾರ ತೋರುವಲ್ಲ ದೇವ್ರ. ಆ ಅವನವನ ಆಕಿನ ನನ್ನ ಕಣ್ಣಿಗೆ ಬಿದ್ರೆ ಆಕಿನ ಸೇರಾಕ ಹೋಗತ್ತ. ಆ ಹೊಟ್ಟಿಗೆ ಊಟ ಹೋಗತ್ತು, ಗಂಟಲ್ದ ನೀರು ಇಳಿಯಲು. ಆ ಆಕಿ ನನ್ನ ಕಣ್ಣಿಗಿನ ನನ್ನ ಮನ್ಯಾಗ ಏನಾರು ಉಳ್ದಿದ್ದ ಕರೆ ಆಗಿರ ಅವನವನ ಈ ನಕ್ಕಿ ಈ ಎಟ್ಟಂಗಿಲ್ಲ ಕೊಂದ ಆಕಿನ ಉಗದ ಆಕಿನ ಕೊಂದ ಬಿಡ್ತೇನೆ ಅಂದ. ಆಕಿ ಸಲುವ ಜೀಲ್ಕ್ ಹೋಗಲ್ ಕರೆ ಅಂದ. ಆಕಿನ ಹಿತ್ತಾರ ಭೂಮಿ ಮೇಲೆ ಯಾವತ್ತೂ ಉಳಿಬಾರ್ದ. ಅಲ್ಲ ಅವನವನ ಕೀಲಿ ಹಾಕೊಂಡ್ ಹೋಗ್ಯಾಳ. ಆ ಆಕಿಗೆ ಉಳಿದ್ರಿ ಅಂದ ಆಕಿನ ಮತ್ ಕಲಾಸ ಮಾಡ್ತೀನಿ ಕರೆ ಅಂದ. ಆಕಿನ ಆಕಿ ತವ್ರ ಮನೆಗೆ ಹೋಗಿರ್ಬೇಕ. ಆ ಅಲ್ಯಾರ ಹೆಂಗ್ ಸಾಕ್ತಾರ ಆಕಿನ? ಆ ಮನಿ ಬಿಟ್ಟ ಓಡಿ ಬಂದಾಳ ನನ್ನ ಜೋಡಿ. ಅವ್ರ ಅಪ್ಪಾರ ಹೆಂಗ ಇಟ್ಕೋತಾನ ನೋಡುನು. ಆಕಿ ನಾನು ಈ ಹೊಕ್ಕನ ಹುಡುಕ್ಯಾಡ್ಕೋತ ನಡು ಹಾದ್ಯಾಗ ಎಲ್ಲಾರ ಸಿಕ್ಕಳ ಅಂದ್ರ ಅಲ್ಲೇ ಕೊಂದ ಎಲ್ಲಾರ ಆಕಿನ ಮಣ್ಣು ಮುಚ್ಚಿ ಬರ್ತಾನ. ಆಕಿನ ಹೊಕ್ಕನೆ ಅಂದ್ ಒಟ್ಟ ಬಿಡ್ದಲ್ಲ ಆಕಿನ.
ಯಾಕೋ ಅಣ್ಣ ಇಲ್ಲಿ ಕುಂತಿಯಲ್ಲ?
ಏನು ಮಾಡ್ಲಿಯಪ್ಪ, ಹಂಗೆ ಕೆಲಸ ಇಲ್ಲ ಬಗ್ಸಿಲ್ಲ ಕುಂತಿದ್ದೆ ಸುಮ್ಮ ಹಂಗೆ.
ಮತ್ತೇನಣ್ಣ?
ಏನಿಲ್ಲಪ್ಪ, ಹಂಗೆ ಕುಂತಿದ್ದೆ ಪಾಲ್ತು. ನಾನು ಒಂದು ಸ್ವಲ್ಪ ಹಂಗೆ ಏನೋ ಟೆನ್ಷನ್ಗಳು ತಲ್ಯಾಗ ನೂರ ಎಂಟು ಟೆನ್ಷನ್ ತೊಗೊಂಡ ಬಂದು ಅಲ್ಲಿ ಅಲ್ಲಿ ಹಚ್ಕಿಚ್ಕೊಂಡು ಅಂದ್ರೆ ಏನೋ ಬೇಡ ಅನ್ಸ್ತು.
ಹಾ
ಅದಕ್ಕೆ ಇಲ್ಲಿ ಯಾವುದೋ ಒಂದು ಹಳ್ಳಿ ಮನೆ ಕಾಣಿಸ್ತ, ಅದಕ್ಕೆ ಬಂದು ಇಲ್ಲಿ ಕುಂತೇನೆ ಸುಮ್ಮನೆ.
ಹಾ
ನೀ ಬಂದು ನೋಡಪ್ಪ ಈಗ.
ಅಣ್ಣ, ನಿನ್ ಲವರ್ ಗಂಡ ಬರತ್ತನ.
ಆ ಆರಾಮ್ ಕೊರ್ಸು ಮಗ ನಾನು ನೋಡಿ ಓಡಿ ಹೊಂಟಾನ. ಆ ನನ್ನ ಸಂಸಾರ ಹಾಳು ಮಾಡಿದ್ದ ಆರಾಮ್ ಕೊರ್ ಹೊಲ್ಸಿ ಮಗ ಇಲ್ಲೇ ಅದಾನ. ಆ ಇವ್ನು ಅವ್ನು ನೀನು ಇವಂದು ಕೊಂದ ಬಿಡ್ತೇನೆ ಅಂದ. ಆ ನಾನು ಓಡ ಮಗನ ಎಲ್ಲಿ ಹೋಗಿ ನೋಡ್ತಾನ.
ಅದ ನಂಗ ಅದೆಲ್ಲ ಬಿಡು, ಹಂಗೆ ಬಿಡು.
ಅವ್ರ ಮಗನ ಅಟ್ಟ ಸುಲಭವಾಗಿ ಬಿಡ್ತಾನೆ ಅಂತ ತಿಳ್ಕೊಂಡೆ. ಆ ಬೋಸಡಿ ಮಗ ಎಷ್ಟ್ ನೋಡ್ರು ನಾಚಿಕಿಲ್ಲ. ಆ ಮತ್ತ ಹುಡುಗರ ತಗೊಂಡ್ ಬಾರ ಮಗನ, ನಿಂದ ಆಗ್ಲಿ ಬೇಕಾದ್ರೆ ನಂದಾಗ್ಲಿ, ಯಾರ ನಿಂದ ಹೋಗು.
ಹತ್ತು ಕೇಳವಲ್ಲ ಇವ, ತಗೋರ್ಲಿ ಅವಂಗ. ಮಕ್ಳು ಇಬ್ರು ಹೊಡ್ಸ್ಕೊಂಡ್ ಬಂದ್ರು, ನೀವರೇ ಹೋಗಿ ದೂರ ಹೋಗಿ.
ಲೇ ಮಗನ, ಸುತ್ತಾರ ಹತ್ತು ಸಾವಿರ ಮಂದಿ ಕರ್ಕೊ ಬಂದ್ರು ಬರೀ ನಾನು ಒಂದು ಕೂಲ ನಾಟಕ ಮಾಡಕ್ಕಾಗಲ್ಲ ಬೋಸಡಿ ಮಗನ. ನನಗ ಬಡಕಿದ್ರು ಇದ್ದಟ್ ಉಕ್ಕೈತೆ ಲೇ ಮಗನ. ಇದ ಮಗನ ಪಾಳೆ ನಿಂದೈತೆ ಬಾಯಿನ.
ಬೋಸಡಿ ಮಗ ಇವ್ರೆಲ್ಲಾರನು ಹೊಡ್ದಾನಂದ್ರ ನಾನು ಉಳ್ಸೋಂಗ್ ಕಾಣಲ್ಲ. ಎಸ್ಕೇಪ್.
ಏ ಸಣ್ಣ ಶಿಷ್ಯ, ಬಾಯಿಲ್.
ಗುರುಗಳೇ ನಮಸ್ಕಾರ.
ಬಾ ಶಿಷ್ಯ ಬಾ.
ನಮಸ್ಕಾರ.
ಬಾ ಮಗಳೇ ಬಾ.
ಮಗಳೇ, ಈ ಸುಡುಗಾಡು ಸಿದ್ದನ ಹುಡ್ಕೊಂಬಂದಿ ಅಂದ್ರೆ ನಿನ್ ಕಷ್ಟ ಪರಿಹಾರ ಆಕತಿ ನೀನ್.
ಶಿಷ್ಯ ಹೋದ್ರೇನ ನಾನೊಬ್ಬ ಶಿಷ್ಯ ಅದ, ನಾನೊಬ್ಬ ಬಂದ್ ಇಲ್ಲ ಕುಂತ್ಕ್ಯಾರ ನಿನ್ ಜೋಡಿ ಮಾತಾಡ್ತಾನೆ. ಅದೇನೈತಿ ಬಗೆಹರಿಸೋರ್ದು ಪಾಪ.
ಬಾ ಬಾ ಶಿಷ್ಯ ಬಾ.
ಹಾ, ಮುಂದೆ ಅವ್ರದ್ದು ಪ್ರಾಬ್ಲಮ್ ಏನೈತಿ ಕೇಳ ಕೇಳ್ಕ್ಯಾರ ಮಾತಾಡ್ಕ್ಯಾರ ಬಗೆಹರಿಸ್ಕ್ಯಾರ ಕಳ್ಸ.
ಮಗಳೇ, ಈ ಸುಡುಗಾಡು ಸಿದ್ಧನ ಹುಡ್ಕೊಂಡ್ ಬಂದಿದ್ದು ಕಾರಣವೇನು ಮಗಳೇ?
ಓಹೋ,
ನಮ್ಗಳ ನಾನ್ ಮಾಡೋ ಮಾಡ್ಲಾರ್ದ ಕೆಲ್ಸ ಮಾಡ್ಬಿಟ್ಟೇನ್ರಿ. ನನ್ ಗಂಡ ಅಷ್ಟು ಚಲೋ ನೋಡ್ಕೊಂಡ್ರುನು ಅವ್ನ್ ಬಿಟ್ಟ ಇನ್ನೊಬ್ಬನ್ ಜೊತಿ ಇದ್ದ ಈಗಂತೂ ನನ್ ಗಂಡನೂ ಸೇರ್ವಲ್ಲ, ನಮ್ಮ ಅವ್ವ ಅಪ್ಪ ಮನ್ಯಾಗೂ ಸೇರಿಸ್ವಲ್ರ.
ಹಾ ಮಗ,
ಮೊದ್ಲ ಓಡ್ ಹೋಗ್ ಮದ್ವೆ ಆಗೇವಿ, ಅಲ್ಲಿ ಯಾವ್ದೋ ಬಾಡಿಗೆ ಮನ್ಯಾಗ ಇದ್ದ ಅವ ಅಷ್ಟ್ ಚಂದ ಡ್ರೈವಿಂಗ್ ಕೆಲ್ಸ ಮಾಡಿ ನನ್ ದುಡ್ಡು ಸಾಕಾಕತ್ತಾನಂದ್ರು ಕೆಟ್ಟ ಗಳಿಗೆ ಒಳಗ ಅಂತ ತಪ್ಪ ಹಾದಿ ಹಿಡಿದ್ ಬಿಟ್ಟೇನ್ರಿ. ಈಗ ನೀವ ಏನಾರ ಇದ್ರ ಒಂದ್ ಪರಿಹಾರ ಕೊಡ್ರಿಪ್ಪ.
ಗೊತ್ತ.
ಅದ ಏನ್ರ ಯಾಕೆ ಇರುವಲ್ತ್ಯಾಕ ನಮಗ ಸಂಜೆ ಮುಂದ ಪಾರ್ಟಿ ಬೇಕ. ಅದನ್ನ ಏನೈತಲ್ಲ ಬಗೆಹರಿಸ್ಕ್ಯಾರ ಸೀದಾ ಅವ್ರ ಕಳ್ಸ. ನಮಗ ಏನಿಲ್ಲ, ನೀ ಸಂಜೆ ಮುಂದೆ ಏನ್ರ ಪಾರ್ಟಿ ಗಿರ್ಟಿ ಕೊಡ್ಲಿಲ್ಲ ಅಂದ್ರ ನಿನಗ ನಾವ ಕಟ್ಟಿತೇವೆ, ನಾನು ಅಜ್ಜ ಕೂಡ್ಕ್ಯಾರ ಹೆಂಗಾರ ಮಾಡಿ ವ್ಯವಸ್ಥೆ ಮಾಡಿ ಕೊಡ.
ತಡ್ಲಿ ಶಿಷ್ಯ ತಡಿ, ಬ ಈಗೊಂದು ಪಾರ್ಟಿ ಬಂದೈತಿ, ಮಾಡುನು, ಅದಕ್ಕೆಲ್ಲ ಪರಿಹಾರ ಮಾಡೋಣಂತೆ. ಸಂಜೆ ಮುಂದ್ ಸಂಜೆ ಮುಂದ್ ಫುಲ್ ಪಾರ್ಟಿ ಮಾಡುವಂತ, ನೀನು ನೀನು ದೊಡ್ಡ ಶಿಷ್ಯ ಕೂಡ ಮಾಡುವಂತ ಅಂತ.
ಮಾಡಬೇಕ ಮತ್ತ ಮಾಡ್ಲಿಲ್ಲ ಅಂದ್ರ ಗೊತ್ತೈತಲ್ಲ. ಮಾಡ್ಲಿಲ್ಲ ಅಂದ್ರ ಮತ್ ನೀನ್ ಏನಿಲ್ಲ ಬಬ್ಬ್ಯಾಳದಾಗ ಹೋಗಿ.
ನಿನ್ ಏನು ಗೊತ್ತಾತ್ ನಂಗೆ. ನಾನು ನಿನ್ನ ನಿಂಬೆಕಾಯಿ ಕೊಡ್ತೇನೆ, ಪರಿಹಾರ ಆಕತಿ. ತಗೋ ಮಗಳ ನಿಂಬೆಯನ್ನು.
ರೀ, ಇದು ನಿಂಬೆ ಹಣ್ಣು ಅಲ್ರಿ ಗುರುಗಳ, ಇದು ನೀವ್ ನಿಂಬೆ ಹಣ್ಣ ಅಂತಂದ್ ಬದ್ನಿಕಾಯಿ ಕೊಟ್ರಿಲ್ರಿ. ಅಲ್ಲ, ಮನಿ ಒಳಗ ಅಷ್ಟೆಲ್ಲಾ ಜಗಳ ಮಾಡಿ ಮನಿ ಬಿಟ್ಟು ಬಂದೇನಿ ನಾನ. ಅಪ್ಪ ಮ ಊರಾಗ ಮಕ ಎತ್ತಾಕ ಆಗ್ಲಾರ್ದಕ್ಕ ಪ್ಲಾಟ್ನ್ಯಾಗ ಬಂದು ಉಳ್ದಾನ ಊರಾನ್ ಮನಿ ಬಿಟ್ಟ. ಈಗ ಮುಂದ ಏನ್ರವ್ವ, ಈಗ ಹೋಗಿ ಹೇಳಿದ್ರು ಏನ್ ಒಪ್ಕೋತಾನೋ ಏನ್ ಇಲ್ಲೋ, ಏನ್ ಮಾಡ್ತಾನೋ ಏನೋ. ಕಾಲಿಗೆ ಬಿದ್ರು ಚಿಂತಿಲ್ಲ, ಮಾಡಿದ ಮತ್ತ ಅಂತ ತಪ್ಪೈತ್. ನಾನು ಸೇರ್ಸ್ಕೊತಾನ ಮಗಳ ಅಂದ್ರೇನ್ ಬಿಟ್ಟಾನು ಅವನ್ಗೆ ಹಂಗ ಮಾಡ್ರಿ. ಹೋಗಿ ಮಾತಾಡ್ಸ್ತೇನೆ, ಇಲ್ಲಿ ಮಠ ಬಂದೇನಿ. ಯಪ್ಪಾ, ಏಪಾ,
ಯಾರವ್ರು?
ಯಪ್ಪಾ, ಏಪಾ.
ಯಾರವ್ರು?
ಮೊದಲು ಹೊರಗೆ ನಡೀನಿ, ನಾನು ಹೊಸಲಾ ಬಿಟ್ಟು ನಡಿ. ನಿಮ್ಮ ಅವ್ರ ಬೇಕಾದವ್ ಕೂಡ ಹೋಗಿ ನನ್ನ ಮರ್ಯಾದೆ ಕಳ್ದ ನಾ ಆ ಊರ್ ಬಿಟ್ಟು ಬಂದು ಈ ಊರಾಗ ಜೀವನ ಮಾಡಾಕತ್ತೀನಿ, ಮತ್ತೆ ಇಲ್ಲಿ ಬಂದು ಏನು ಮರ್ಯಾದೆ ತೆಗಿಬೇಕಂತ ಮಾಡೀನಿ. ಹಾ, ನಡ್ದ ಬಿಡ್ನಿ, ನಿಂದ್ರ ಬೇಡ.
ಯಪ್ಪ
ನಾನು ಪಾಲಿಗೆ ಎಂದೋ ಸತ್ ಹೋಗೀನಿ, ಮಗ ಸತ್ತಾಳ ಅಂತ ಮರ್ತು ಜಳಕ ಮಾಡಿ ಬಂದು ಈ ಊರಾಗ ಜೀವನ ಮಾಡಾಕ್ತೀನಿ. ಮತ್ತೆ ಏನಂತ ಬಂದಿ ನನ್ನ ಮನೆಗಿನಿ?
ಯಪ್ಪ ಮಾಡ್ಬಾರ್ದು ತಪ್ಪ ಮಾಡ್ಬಿಟ್ಟೇನಿ ಈಗ. ಈಗ ಈ ಮನಿ ಬಿಟ್ರೆ ನಂಗೆ ಯಾವ್ದು ಗತಿ ಇಲ್ಲ ಯಪ್ಪ, ನನ್ಗೆ ಇಲ್ಲೇ ಇರಾಕ ಬಿಟ್ಬಿಡಪ್ಪ ನೀನು.
ಅವಾಗ ಕೈಯಾಗ ಕಡ್ಡಿ ಕೊಟ್ಟು ಹೇಳಿನಿ, ಅವಾಗ ಹಣ ತಂದಿನ ಬಿಟ್ಟ ಕೂಡ್ಕೊಂಡ ಅವ್ನ ಬೆನ್ನ ಹಚ್ಚಿ ಹೋದೆ. ನಾಲ್ಕು ಮಂದಿ ಹಿರಿಯರ್ ಕೂಡ್ಸಿ ಹೇಳಿರ ಮರ್ಯಾದೆ ಕೊಡ್ಲಿಲ್ಲ ನನಗೆ. ಮತ್ ಈಗ ಯಾವ ಮಾರಿ ತಗೊಂಡ್ ಬಂದಿ ನನ್ನ ಬಾಗಲಿಗೆ?
ಅಲ್ಲಿ ಹೋಗಾಕ ಆಗಂಗಿಲ್ಲಪ್ಪ, ಅಲ್ಲಿ ಮಾಡ್ಬಾರ್ದದ್ ಮಾಡ್ಬಿಟ್ಟೇನಿ. ಈಗ ಅಲ್ಲಿ ಕಾಲಿಡಾಕ ಆಗಂಗಿಲ್ಲ, ಈಗ ಇಲ್ಲಿ ಇಲ್ಲ ಅಂದ್ರ ನಾ ಎಲ್ಲಿ ಇರ್ಲಿಯಪ್ಪ ಹೇಳ ನೀನು.
ಅಲ್ವಾ, ನಾ ಹೇಳಿದ ಮಾತು ಕೇಳಿಲ್ಲ, ನಿನ್ನ ಮನ್ಯಾಗ ಇಟ್ಕೊಂಡ್ರ ಮತ್ತೆ ಊರಾನ್ ಮಂದಿ ಮತ್ತೊಂದು ಊರಿಗೆ ಕಳ್ಸ್ಯಾರ ನನ್ನ. ನಾಲ್ಕು ಮಂದಿ ಮ್ಯಾಗ ಬಂದು ಹೋದ ನಾನು ಆ ಊರ್ ಬಿಟ್ಟು ಬಂದು ಊರಾಗ. ಆ ಮನ್ಯಾಗ ಯಾಕೆ ಹೊರಗೆ ಹಾಕಿರ್ ನನ್ನ? ನಿಂದ ಯಾಕೆ ಅಧಿಕಾರ ಇಲ್ಲ ಇಲ್ಲಿ? ಹಾ, ಹೇಳಾಕ್ ಬರ್ತೈತಿಲ್ಲ ಅವ್ರನ್ನ? ಯಾರು ಅವ್ರು ಹೊರಗೆ ಹಾಕಿದವ್ರು ನಿನ್ನ? ಬೇಕಂತ ಮಾಡ್ಕೊಂಡು ಹೋಗಿ
ಯಪ್ಪ ನಾ ಮಾಡ್ಬಾರ್ದು ತಪ್ಪ ಮಾಡ್ಬಿಟ್ಟೇನಪ್ಪ, ಅದಕ್ಕ ಆ ಮನ್ಯಾಗ ಸೇರ್ಸಾತಿಲ್ಲ ನನಗ. ಯಾ ತಪ್ಪ ಹೆಂಗ ಮಾಡೀನಿ ಅದನ್ನ ಹೆಂಗ ಹೇಳಿ ಅನ್ಸಾತೈತಪ್ಪ ನಾ ನಿನ್ ಮುಂದ.
ಅಲ್ವಾ? ಈಗ ಹೇಳಿರ್ ನಾ ಏನ್ ಮಾಡ್ಲಿ ನಿನ್ನ? ನನ್ನ ನನ್ನ ಮನಿ ಹೊತ್ತಲ ಒದ್ದು ದಾಟಿ ಹೊರಗೆ ಹೋಗಿನಿ, ಈಗ ಹೆಂಗ್ ಒಳಗ್ ಕರ್ಕೊಂಡ್ ನಾ ನಿನ್ನ?
ಯಪ್ಪ ಯಾವ್ದೋ ಒಂದ್ ಗಳಿಗೆ ಒಳಗ್ ತಪ್ಪ ಮಾಡ್ಬಿಟ್ಟೇನಪ್ಪ.
ನಿನ್ನ ನಿನ್ನ ಪ್ರಾಯಶ್ಚಿತ್ತ ನೀನ ಉಣ್ಬೇಕ್ ಮಗಳ. ಮಗಳ ಅನ್ನಕ್ಕೂ ಬಾಯಿ ಬರ್ಲಂಗ ಆಯ್ತು ನಂದ. ನಾಲ್ಕು ಮಂದ್ಯಾಗ ಕಿಮ್ಮತ್ ಕಳ್ಕೊಬಾರ್ದು ಅಂತ ಹೇಳಾಕ್ತ ನಿನಗ. ನಿನ್ನ ಪ್ರಾಯಶ್ಚಿತ್ತ ನೀನ ಉಣ್ಣ ಅಂದ್ರೆ ಇನ್ನೊಮ್ಮೆ ಇನ್ನು ಆಗ ಹೋಗೋವ್ರಿಗೆ ತಂದೆ ತಾಯಿ ರೀತಿ ನೀತಿ ಏನ್ ಅನ್ನೋದು ಅರಿವು ಆಗ್ಲಟ.
ಹೆಂಗ್ ಹೇಳಿಯಪ್ಪ ನಾ ಆ ತಪ್ಪ ಮಾಡಿದ್ ನಿನ್ ಮುಂದ?
ಅಲ್ಲೋ ನೀನ್ ಅವ್ನ ಅನ್ನ ತಿನ್ನೋ ಬಾಯಿಲೆ ಹೇಳ, ಅಂತ ತಪ್ಪು ನೀ ಏನ್ ಮಾಡಿ ಬಂದಿ ಇಲ್ಲಿಗೆ?
ಅಪ್ಪ ಏನ್ ಮಾಡೇನಿ ಅಂತಂದ್ರ ಇವ್ರು ಒಂದಿನ ಮನ್ಯಾಗ ಇರ್ಲಾರ್ದಾಗ ಇನ್ನೊಬ್ಬನ್ ಜೊತೆ ಇದ್ನಪ್ಪ ನಾನು.
ಹೇಳಾಕ್ ನಾಚಿಕ್ ಬರ್ಲ ನೀನ್ ನಾವು ನಿನಗ?
ಅಪ್ಪ ಮಾಡೋದೊಂದ್ ತಪ್ಪ ಮಾಡ್ಬಿಟ್ಟೇನಪ್ಪ, ನಿನ್ ಕಾಲ್ ಬೀಳ್ತೇನಪ್ಪ.
ಸರಿ ಮುಟ್ಬೇಡ, ಸರಿ ನೀನ್ ನಾವು ನನ್ನ ಮತ್ತೇನ್ ಮರ್ಯಾದೆ ಕಳ್ಯಾಕ್ ಬಂದಿ ನಾನು? ನಿನ್ ಪ್ರಾಯಶ್ಚಿತ್ತ ನೀನ ಉಂಡು ನಿನಗೆ ತಿಳಿದ ಜೀವನ ಮಾಡೋ. ನನ್ನ ಮನಿ ಹೊಸಲ ತುಳಿಬೇಡ ನೀ. ಒಮ್ಮೆ ಅರು ಹುಟ್ಬೇಕು ನಿಮಗ. ತಂದೆ ತಾಯಿ ಹೇಳಿದ ಮಾತು ಕೇಳಿರ ಮಕ್ಕಳ ಇಲ್ಲಾರ. ಏ ನೀನ್ ನಾವು ನಿನ್ನ ಚಪ್ಪಲ್ ಅದಾವ ಹಾಕೊಂಡ್ ಹೋಗ್ಬಾ. ಇನ್ನೊಮ್ಮೆ ಬಂದೆ ಅಂದ್ರೆ ನೀನ್ ಅವ್ನ ಕೊಡ್ಲಿ ಮಸದ ಇಟ್ಟಾನೆ, ಯಾರು ಹೋಳ ಮಾಡಿ ಹೊಕ್ಕ ನಿನ್ನ.
ನಮ್ಮಪ್ಪ ಅಷ್ಟ ಜೀವ ಮಾಡೋಣ ನಮ್ಮಪ್ಪ ನಮ್ಮ ಮನೆಗ್ ಸೇರಿಸ್ಕೊಲಿಲ್ಲ, ಒಂದ್ ಹೆಜ್ಜೆ ಒಳಗಿಡಾಕು ಕೊಡ್ಲಿಲ್ಲ ಕಾಲ. ಇವ್ನಿಗೆ ಫೋನ್ ಹಚ್ಚಿ ಹಚ್ಚಿಟ್ಟೆ, ಹೆಂಗಾರ ಮಾಡಿ ಕಾಲ್ ಬಿದ್ದು ಇವನ್ ಕಡೆ ಇವನ್ ಜೊತೆನ ಬಾಳೆ ಮಾಡ್ತೇನೆ. ಐ ನೆನ್ಸೋದಷ್ಟಿಗೆ ಇಲ್ಲೇ ಅದಾನಲ್ಲ, ಹಿಂಗೆ ಹೋಗಿ ಕೇಳ್ತಾನಂತ ತಡಿ. ಫೋನ್ ಹಚ್ಚಿದ್ರೆ ಫೋನ್ ಎತ್ತಾತಿಲ್ಲ ಏನಿಲ್ಲ.
ಥೋ ಇವನು ಮತ್ತೆ ಇಲ್ಲೇ ಬಂದ್ನಲ್ಪ, ಮತ್ತೆ ತಲೆ ಹೊಕ್ಕತಿ ನಂದು, ಮತ್ತೆ ಅವಘಡ ಆಗಿ.
ಅಲ್ಲ, ನಾ ಫೋನ್ ಹಚ್ಚಿರ್ ಫೋನ್ ಎತ್ತಾತಿಲ್ಲ, ಒಂದ್ ಸ್ವಲ್ಪ ನೋಡಾಕ್ ಬರಾತಿಲ್ಲ. ನನಗ್ ಏನಾಗೈತೆ ಅಂತಂದ್ರ ಲಕ್ಷ್ಯ ಐತ ನಿನಗ? ನನ್ ಪರಿಸ್ಥಿತಿ ಹೆಂಗಾಗೈತಿ, ಯಾರ್ ಮನ್ಯಾಗ ಅದೇನಿ ಏನ್ ಅನ್ನೋದಾದ್ರ ಲಕ್ಷ್ಯ ಐತಿ ನಿನಗ?
ಯಾವಾಗ ಹಚ್ಚಿದೀನಿ ಫೋನ್?
ಎಷ್ಟ್ ಸರ್ತಿ ಹಚ್ಚಿನ ನಾ ಫೋನ್, ಒಂದ್ ಸರ್ತಿನೂ ಫೋನ್ ಎತ್ತಿಲ್ಲ ನೀ ನನಗ.
ನಂಗೆ ಫೋನ್ ಬಂದಿಲ್ಲ, ನನ್ನ ಫೋನ್ ನನ್ನ ಕಡೆ ಇದ್ದಿರ್ಕಿಲ್ಲ, ಈಗ ತೊಗೊಂಬಂದೆ ಕುಂತೇನೆ ಇಲ್ಲಿ ನೋಡ್ಕೊಂತ ಫೋನ್.
ಅಲ್ಲ, ನೋಡಿದ ಮೇಲೆ ಹಚ್ಚಕ್ ಆಗಂಗಿಲ್ಲ, ಎಷ್ಟಂತ ಹುಡುಕ್ಬೇಕ್ ನಾ ನಿನ್ನ? ನಿನ್ ಸಂಬಂಧ ಇಷ್ಟೆಲ್ಲ ಆಗೈತಂತ ಗೊತ್ತೈತಿಲ್ಲ ನಿನಗ? ನಿನ್ ಸಂಬಂಧ ಎಲ್ಲಾರ್ನು ಬಿಟ್ಟು ಬಂದೆ ನಾ ಈಗ.
ನಿನ್ನ ಸಲುವಾಗಿ ನಿನ್ನ ಗಂಡನ ಕೈಯಾಗ ಹ್ಞೂ ಅಂತೇಳಿ ನಾಯಿ ಬಡ್ಸ್ಕೊಂಡಂಗೆ ಬಡ್ಸ್ಕೊಂಡು ಸಾಯಂಗ್ ಉಳಿದು ಬಂದೆ ನಾ ಈಗ. ನನ್ನ ಸವಾಸ ಬಿಟ್ಬಿಡು, ನಾನು ನಿನ್ನ ಸವಾಸ ಬೇಡ ಬೇಡ, ಕೈ ಮುಗಿತೇನೆ.
ಅಲ್ಲ, ನಾನೇನು ನಿನ್ ಹಿಂದ್ ಬಂದಿದ್ನೇನ ಬೇಕಂತ ಹೇಳಿ? ನಿನ್ ಸಂಬಂಧ ನನ್ ಗಂಡ ನನ್ ಬಿಡ್ ನನ್ ಬಿಟ್ಟು ಹೋಗ್ಯಾನ ಹಂಗ. ನನ್ ನನ್ ಒಟ್ಟ ಸೇರ್ವಲ್ಲ ನನ್ ಗಂಡ. ಇಲ್ಲಿ ಬಂದೇನಿ, ನಮ್ಮ ಅಪ್ಪ ಅವನು ಸೇರ್ವಲ್ರು ನನಗ್. ನಮ್ಮ ಅಪ್ಪ ಬರೀ ಒಂದ್ ಹೆಜ್ಜೆ ಇಡಾಕ್ ಕೊಡಾತಿಲ್ಲ ನನಗ್ ಮನ್ಯಾಗ, ಗೊತ್ತನ?
ಅದಕ್ಕೆ ನಾ ಏನು ಮಾಡಕ್ಕೆ ಹೋಗ್ಲಿ? ನಿನ್ನ ಜೀವನ ನೀ ನೋಡ್ಕೊ. ನಮ್ಮ ಮನ್ಯಾಗ ನಂಗೆ ಹುಡುಗಿ ನೋಡತ್ತಾರ, ಈಗ ಚಲೋ ಅಂತ ಹುಡುಗಿ ನೋಡತ್ತಾರ, ನಾ ಮದುವೆ ಮಾಡ್ಕೊಂಡು ಇರ್ತಾನೆ, ನಿನ್ನ ಜೀವನ ನೀ ನೋಡ್ಕೊ ಹೋಗು.
ಅಲ್ಲ, ಎಷ್ಟು ಸರಳ ಹೇಳಿದೆ ಇಲ್ಲ ಇಲ್ಲಿ ಕೂಡಿಲ್ಲಿ ನಾ ಮಾತಾಡತೇನಿಲ್ಲೋ?
ಕೆಲಸ ಐತೆ ನಂಗೆ, ಹೋಗ್ತೇನೆ ನಾ.
ಅಲ್ಲ, ಕುಂದ್ರಿ ಇಲ್ಲಿ, ನಾ ಮಾತಾಡತೇನಿಲ್ಲೋ? ಫೋನ್ ಹಚ್ಚಿದ್ರ ಫೋನ್ ಎತ್ತಾತಿಲ್ಲ, ಏನೂ ಇಲ್ಲ. ಅಲ್ಲ, ನಿನ್ ಸಂಬಂಧ ಇಷ್ಟೆಲ್ಲ ನಡ್ದೈತಿಲ್ಲೋ? ನನ್ ಗಂಡ ಸೇರುವಲ್ಲ ನನಗ. ಈಗ ಎಲ್ಲಾ ಮಾಡಿರೋದು ನೀನ. ಈಗೆಲ್ಲ ನನ್ ತಲಿ ಮೇಲೆ ಕಟ್ಟಿ ಇಷ್ಟು ದಿನ ನನ್ ಜೊತೆ ಇದ್ದಿಲ್ಲ, ಇಷ್ಟು ದಿನ ಮಜಾ ಮಾಡಿ ಈಗ ಯಾರು ಬೇಡ ನನಗ, ಚಲೋ ಹುಡುಗಿನ್ ನೋಡ್ ಮದ್ವೆ ಆಕೇನಂತಂದ್ರ ನಾನೇನ್ ಇಲ್ಲೇ ನರು ನಡು ನೀರ್ನ್ಯಾಗ ಕೈ ಬಿಟ್ಟು ಹೋಕ್ಕೇನ್ ನನ್ನ?
ನಾ ಏನು ಮಾಡ್ಲಿ ಈಗ ಅದಕ್ಕೆ?
ಏನ್ ಮಾಡ್ಲಿ ಅಂತಂದ್ರ ನಾನಾಗಿ ಬಂದಿದ್ದೆ ನಿನ್ ಹಿಂದ, ನೀನ್ ಬಂದಿ ಇಲ್ಲ ನನ್ ಕಡೆ. ನಾನು ನನ್ ಗಂಡ ಎಂತ ಚಂದ ಇದ್ವಿ. ನನ್ಗ ಅಂತ ಚಂದ ಗಂಡ ಇದ್ದವನ್ ಎಲ್ಲಾ ಹಾಳ್ ಮಾಡ್ಕೊಂತಿ ನೀನ್.
ನಾ ಯಾಕೆ ಹಾಳು ಮಾಡಲಿ? ನಿನ್ನ ಗಂಡನ ನನಗೆ ಮೊನ್ನೆ ಊರಾಗ ಕಾಣ್ದಾಗ ಹೊಡೆದಾನ, ಬಡ್ಯಾಕ ಬಂದಾನ ಅಂತ
ಮತ್ತ ನೀ ಮಾಡಿದಿ ಹಂಗ, ನೀ ಬಂದಿ ನನ್ ಹಿಂದ, ಅದಕ್ಕ ಹೊಡ್ದ ನನ್ ಗಂಡ.
ಇದಕ್ಕೆ ಮತ್ತು ನಾ ಬಂದೇನಿ, ಈಗ ಸಾಯಂಗ್ ಉಳ್ದು ಬಂದೇನಿ. ಅಷ್ಟು ತಿಳ್ಕೊ, ನಿನ್ನ ಜೀವನ ನೀನು ನೋಡ್ಕೊ. ನಂಗೆ ಇದು ಯಾಕೋ ಸೆಟ್ ಅನ್ಸವಲ್ದು, ಬಿಟ್ಬಿಟ್ಟೆ ನಾನು ನಿನ್ನ ಮನಸ್ಸಿನಾಗಿಂದೆಲ್ಲ ತೆಗೆದು ಒಗೆದ್ಬಿಟ್ಟೇನಿ, ನಿನ್ನ ನೀನು ನೋಡ್ಕೊ.
ಅದೆಲ್ಲ ಹೇಳಾಕ್ ಹೋಗ್ಬೇಡ ನನಗ. ನಿನ್ ಸಂಬಂಧ ಇಷ್ಟೆಲ್ಲಾ ಆಗೇತಿ ಇಲ್ಲ? ಈ ಮರ್ಯಾದಿಂದ ನೀನ ನನ್ ಮದ್ವಿ ಮಾಡ್ಕೊಂಡ್ ನಿಮ್ ಮನಿಗ್ ಕರ್ಕೊಂಡ್ ಹೋಗ್ ನನ್ನ.
ಏನು ನಾನು
ಇಷ್ಟೆಲ್ಲಾ ನನ್ ಜೀವನ ಹಾಳಾಗ ಕಾರಣನ ನೀನ.
ನಾ ಏನು ಮಾಡಲಿ ಅದಕ್ಕೆ? ನಾನು ನೀ ಏನಾರ ಮಾಡ್ಕೋ ಹೋಗು, ನನಗೆ ಸರಿ ಅನಿಸ್ತಾ ಇಲ್ಲದ. ಎಲ್ಲಾರ ಬಾವಿಗೆ ಬಿದ್ದು ಸಾಯ್ಕರೆ ನನಗೆ ಸಂಬಂಧ ಇಲ್ಲದ ವಿಷಯ ಇದು. ನಾ ಬಿಟ್ಬಿಟ್ಟನಿ. ಬಾಯ್, ಗುಡ್ ಬಾಯ್.
ನೋಡ್ ಹೆಂಗ್ ಜೀವನ ಆತ, ಹೆಣ್ಮಕ್ಳ ಜೀವನ ಎಷ್ಟ್ ಇದನ್ನ ಐತಿ. ಇಂತದೆಲ್ಲಾ ಗಂಡ ಚಲೋ ಇದ್ರುನು ಇನ್ನೊಬ್ರು ಹಿಂದ್ ಹೋಗ್ತಾರಲ್ಲ ರೊಕ್ಕ ನೋಡಿ, ಹಿಂಗ ಆಕೇತಿ ಜೀವನ. ಹೋಗೋಗ್ ಅವ್ನ್ ಹಿಂದ್ ಹೋದೆ ಅಲ್ಲ, ನನ್ ತಗೊಂಡ್ ನಾನ ಹೊಡ್ಕೋಬೇಕು. ಎಂತ ಚಲೋ ಇತ್ತು ನನ್ ಜೀವನ. ನಮ್ಮಪ್ಪ ನೋಡಿದ್ ಹುಡ್ಗುನಾರ ಮದ್ವೆ ಆಗಿದ್ಯಾ, ಅದೂ ಇಲ್ಲ. ಇವನ್ ಜೊತೆ ಹೋಗಿ ಬಾಳೆ ಮಾಡ್ಕೊಂಡೆ. ಎಂತ ಚಂದ ನನ್ ಗಂಡ ದೇವ್ರ ಅಂತವನಿದ್ದ, ಅವನ್ ಜೊತೆಯಾರ ಇದ್ದೆ, ಅದೂ ಇಲ್ಲ. ಇಂತ ಹೊಲಸ್ ದಂಧೆ ಮಾಡಿ ನೋಡಿ ಹೆಂಗಾಗೈತಿ ನನ್ ಜೀವನ. ಈ ಮಕ ಇಟ್ಕೊಂಡಂತೂ ಈ ಸಮಾಜನ್ಯಾಗ ಬದುಕಾಕಂತೂ ಆಗಂಗಿಲ್ಲ. ಗೊತ್ತಾಗೈತಿ ಹೆಣ್ಮಕ್ಳ ಜೀವನ ಹೆಂಗಂತಂದ. ಯಾವ್ದ್ರ ಕೆರಿ ಬಾವಿ ನೋಡ್ಕೊಂಡು ಸಾಯೋದ ಚಲೋ ಆತ.